ಸ್ನೇಹಿತರೆ, ನಂಬರ್ 2, ಎರಡನೇ ನಂದು ಹ್ಯಾಬಿಟ್ಟು ಮತ್ತು ಸಮಸ್ಯೆ ಅಂತ ಅಂದರೆ, ಓದ್ತಾ ಕೂತ್ಕೊಂಡೆ ಅಂದರೆ ಓದೋದಕ್ಕೆ ಮನೆಯ ಸಮಸ್ಯೆಗಳೆಲ್ಲ ನೆನಪಿಗೆ ಬರ್ತಾ ಇರ್ತವೆ. When I start book open ಮಾಡಿ ಒಂದು 2-3 ನಿಮಿಷ ಆಗ್ತಿದ್ದಂಗೆ, ಅಯ್ಯೋ ನಮ್ಮ ಮನೇಲಿ ಅಷ್ಟು ಪ್ರಾಬ್ಲಮ್ ಇದೆಯಲ್ಲ, ಇನ್ನೂ ಮನೆ ಕಟ್ಟಿಲ್ಲಲ್ವಾ, ಸಿಸ್ಟರ್ಸ್ ಮದುವೆ ಆಗಿಲ್ಲಲ್ವಾ, ಹೀಗೇನೇನೋ ಏನೇನೋ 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 ಯೋಚನೆಗಳು. ಆ ಯೋಚನೆಗಳ ನಡುವೆ ಪುಸ್ತಕ ತೆಗೆದು 1-1.5 ಗಂಟೆ ಆದರೂ ಪುಸ್ತಕದ 2 ಪೇಜ್ ಕೂಡ ಟರ್ನ್ ಆಗಲ್ಲ. ಅಂದರೆ ಎಲ್ಲರಿಗೂ ಅಷ್ಟೇ, ಸುಮಾರು ಹುಡುಗರು ಹೇಳ್ತಾ ಇರ್ತಾರೆ ನಮಗೆ, ಓದಕ್ಕೆ ಕೂತ್ ತಗೊಂಡಾಗ ನನಗೆ ಮನೆ ಪ್ರಾಬ್ಲಮ್ ಎಲ್ಲ ನೆನಪಿಗೆ ಬರುತ್ತಲ್ಲ ಸರ್, ಏನು ಮಾಡಬೇಕು, ಇದು ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡಬೇಕು ಅಂತ ಅಂದರೆ, ಇವೆಲ್ಲ ಎಮೋಷ್ನಲ್ ಡ್ರಾಮಾ ಅಷ್ಟೇ. ನೀವು ಓದೋಕ್ಕೆ ಕುತ್ಕೊಂಡಾಗ ಅವೆಲ್ಲ ರೀಕಾಲ್ ಆಗುತ್ತಲ್ಲ, ಅದಕ್ಕೆ ರೀಸನ್ ನೀವು ಓದೋಕ್ಕೆ ಕುತ್ಕೊಂಡೇ ಇಲ್ಲ ಅಂತ. ಯಾವಾಗಲೂ ಫೋಕಸ್ ಮಾಡಿದಾಗ mind which is a real problem ಅವು ನೆನಪಿಗೆ ಬರ್ತವೆ. ನೀವೇನು ಮಾಡಿರ್ತೀರಾ, ಫ್ರೆಂಡ್ಸ್ ಜೊತೆ ಸುತ್ತಾಡೋಕೆ ಹೋಗಿರ್ತೀರಾ, ಅಲ್ಲಿ ನೆನಪಿಗೆ ಬರಲ್ಲ. ಮೂವಿಗೆ ಹೋಗಿರ್ತೀರಾ, ಅಲ್ಲಿ ನೆನಪಿಗೆ ಬರಲ್ಲ. ಕ್ರಿಕೆಟ್ ನೋಡ್ತೀರಾ, ಅಲ್ಲಿ ನೆನಪಿಗೆ ಬರಲ್ಲ. ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀರಾ, ಅಲ್ಲಿ ನೆನಪಿಗೆ ಬರಲ್ಲ. ಎಲ್ಲೂ ನಮಗೆ ನೆನಪಿಗೆ ಬರದೇ ಇರೋದು ವೆನ್ ನಾವು ಫೋಕಸ್ ಮೈಂಡ್ ಮಾಡ್ಕೋತೀವೋ ಅವಾಗ ರಿಯಲ್ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಫೋಕಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. 1 ಗಂಟೆ ಆಗ್ಬೋದು, 2 ಗಂಟೆ ಆಗ್ಬೋದು, 3 ಗಂಟೆ ಆಗ್ಬೋದು. ಈ ದಿನ ದಿನ ಹ್ಯಾಬಿಟ್ ಮಾಡ್ತಾ ಹೋಗ್ರಿ. ಮೊದಲ ದಿನ 3 ಗಂಟೆ ಕೂತಾಗ 1.5 ಗಂಟೆ ಅಕ್ವೈರ್ ಮಾಡಿದ ಮನೆಯ ಸಮಸ್ಯೆಗಳು ಮಾರನೇ ದಿವಸ ಅದು 1 ಗಂಟೆ ಕಡಿಮೆ ಆಗಿ 2 ಗಂಟೆ ರೀಡ್ ಆಗುತ್ತೆ. ಹೀಗೆ ಹ್ಯಾಬಿಟ್ ಮಾಡ್ತಾ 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 ಒಂದು ತಿಂಗಳು ನಿರಂತರ ಪ್ರಯತ್ನದ ನಂತರ ಆ ಮನೆ ಸಮಸ್ಯೆಗಳು ನೆನಪಿಗೆ ಬರೋದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಅಧ್ಯಯನದ ಅವಧಿ ಜಾಸ್ತಿ ಆಗುತ್ತೆ. ಇನ್ನು ಇಲ್ಲಿ ಹೆಲ್ಪ್ ತೊಗೋಬೇಕಾಗಿರೋದು, ಓದೋಕ್ಕೆ ಕೂರ್ತಾ ಇದ್ದಂಗೆ ಎಲ್ಲೋ ಪ್ರಾಬ್ಲಮ್ ಮಾಡ್ಕೊಂಬಂದು ಮನೇಲೆಲ್ಲ ಜಗಳ ಮಾಡ್ಕೊಂಬಂದು ನೀವು ಪುಸ್ತಕ ತಗೊಂಡು ಟಕ್ಕಂತ ಕೂತ್ಕೊಂಡ್ರಾಗಲ್ಲ. ನೀವೇನೇ ಮಾಡ್ಬೇಕಾದ್ರೂ ಕೂತ್ಕೊಂಡಾಗ ಕಣ್ಣು ಮುಚ್ಕೊಂಡು what's your loving god, ಅಥವಾ ಗಾಡ್ ಇಲ್ಲದೆ ಇದ್ದರೆ ಯಾವುದು ನೀವು ಸ್ಪಿರಿಟನ್ನು ತುಂಬ ನಂಬ್ತೀರಾ, ಕಣ್ಣು ಮುಚ್ಕೊಂಡು ಒಂದು 2 ನಿಮಿಷ 3 ನಿಮಿಷ ಅದ್ರ ಬಗ್ಗೆ ಪ್ರೇ ಮಾಡಿ. ಈಗ ನಾನು ವೀಡಿಯೋ ಮಾಡೋದಕ್ಕೆ ಇಷ್ಟೆಲ್ಲ ಕಂಟೆಂಟ್ ರೆಡಿ ಮಾಡ್ಕೊಂಡ್ಬಂದು ನಿಂತ್ಕೊಂಡ್ರೂ ಕೂಡ ನಾನು ಕಣ್ಣು ಮುಚ್ಕೋತೀನಿ. ನಮ್ಮ ಹುಡುಗರು ಹೇಳ್ತಾ ಇರ್ತಾರೆ, ಏನು ಮಾಡ್ತೀರಿ ಸರ್ ಅಂತ. 1 ಮಿನಿಟ್ ನಾನು ಏನು ಮಾತಾಡೋದೇ ಇಲ್ಲ. 1 minute I pray my God. ಯಾಕಂದರೆ ಫೋಕಸ್ ಆಗುತ್ತೆ, ಮೈಂಡ್ ಕಾಮ್ ಆಗುತ್ತೆ, ಕೂಲ್ ಆಗುತ್ತೆ, ವೇವ್ಲೆಂತ್ ಕಡಿಮೆ ಆಗುತ್ತೆ. ಕಡಿಮೆ ಮಾಡ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಓದೋಕ್ಕೆ ಎಲ್ಲಿಂದನೋ ಬಂದು ದಿಢೀರಂತ ಕೂತ್ಕೊಂಡು ಬುಕ್ ತೆಗೆದ್ರೆ ಅದು ನಿಮ್ಮ ಮನೆ ಸಮಸ್ಯೆಗಳ ಕಡೆನೇ ಕರ್ಕೊಂಡು ಹೋಗುತ್ತೆ. ಒಂದಷ್ಟು ಮೆಡಿಟೇಟ್ ಮಾಡ್ಕೋಬೋದು. ಮತ್ತು ಮನೆ ಸಮಸ್ಯೆಗಳಿದಾವಲ್ಲ, ಅದು ನೆವರ್ ಸಾಲ್ವ್. ನೀವೇನೋ ಜಾಬ್ ತೊಗೊಂಡು 20-30 ಸಾವಿರ, 50-60 ಸಾವಿರ, 1 ಲಕ್ಷ ಸ್ಯಾಲ್ರಿ ತೊಗೊಂಡು ಕೂಡಲೇ ಆ ಪ್ರಾಬ್ಲಮ್ ಸಾಲ್ವ್ ಆಗೋದಕ್ಕೆ ನಿಮ್ಮ ಮನೇಲಿರೋ ಪ್ರಾಬ್ಲಮ್ ಕೇವಲ ಫಿನಾನ್ಷಿಯಲ್ ಪ್ರಾಬ್ಲಮ್ ಏನಾ? Not guarantee. ಅಲ್ಲಿ ಸೋಷಿಯಲ್ ಪ್ರಾಬ್ಲಮ್ ಇರ್ಬೋದು, ಎಮೋಷ್ನಲ್ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಮಲ್ಟಿಪಲ್ ಇರುತ್ತೆ. ಈ ಥರ ಮಲ್ಟಿಪಲ್ ಪ್ರಾಬ್ಲಮ್ಗಳನ್ನು ನೀವು ದುಡ್ಡಿನ ಮೂಲಕ ಸರಿಪಡಿಸ್ತೀವಿ ಅಂತ ಆಗಲ್ಲ. ದುಡ್ಡು can do something but not everything, ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಇದೊಂದು ಎಮೋಷ್ನಲ್ ಡ್ರಾಮಾ ನಮ್ಮ ನಡುವೆ ಆಗತ್ತೆ. ಮತ್ತು ನಾನೇ ಎಲ್ಲದನ್ನು ಪರಿಹರಿಸುವ ಪರಮಾತ್ಮ ಅಂತ ನೀವು ಅಂದ್ಕೊಂಡ್ಬಿಟ್ಟಿರ್ತೀರ. ನೋ, ಎಲ್ಲವನ್ನೂ ನಾವು ಸಾಲ್ವ್ ಮಾಡೋದಕ್ಕೆ ಆಗೋದಿಲ್ಲ. ಸಾಲ್ವ್ ಮಾಡಬಹುದಾದ್ರಿಂದ ಮಾಡ್ಬೋದು, ಆಗದೇ ಇರೋ ಆಗಲ್ಲ. ಈ ಎಮೋಷ್ನಲ್ ಡ್ರಾಮಾನ ಅರ್ಥ ಮಾಡಿಕೊಂಡು ನಾನು ಮನೆ ಬಗ್ಗೆ ಥಿಂಕ್ ಸ್ಟಾರ್ಟ್ ಆಗ್ತಿದ್ದಂಗೆ ಯೋಚನೆ ಮಾಡಿ ಒಂದು ಸರಿ, ಫೋಕಸ್ ಯಾಕೆ ಆಗ್ತಾ ಇಲ್ಲ, ಇದೆಲ್ಲ ನನ್ನ ಕೈಲಿ ಸಾಲ್ವ್ ಆಗುತ್ತಾ, 1 2 3 ಡೇಸ್ ಹೋಗಲಿ ಅದ್ರ ಕಡೆ, ಅದ್ರ ಬಗ್ಗೆನೇ ಸೀರಿಯಸ್ ಆಗಿ ಬೇಕಾದ್ರೆ ಥಿಂಕ್ ಮಾಡಿ, ಆಮೇಲಾದರೂ ಕನ್ಕ್ಲೂಷನ್ಗೆ ಬರ್ರಿ, ಇದೆಲ್ಲದೂ ನನ್ನ ಕೈಲಿ ಸಾಲ್ವ್ ಮಾಡೋಕ್ಕಾಗಲ್ಲ, this is just emotional drama. ನಾನು ಡೈಲಿ ಫೋಕಸ್ ಮಾಡ್ತಾ ಹೋದರೆ ಈ ಡ್ರಾಮಾ ಕಡಿಮೆ ಆಗ್ತಾ ಬರುತ್ತೆ, ಸ್ಟಡೀಸ್ ಜಾಸ್ತಿ ಆಗುತ್ತೆ ಅಂತ. ಇದು ನಾನು ಇತ್ತೀಚೆಗೆ ಕಂಡುಕೊಂಡಿದ್ದು. ನೆಕ್ಸ್ಟ್ ಬರೋಣ ಸ್ನೇಹಿತರೆ, misuse of internet for 10 years. ನಾನೊಂದು 25ನೇ ಏಜ್ಗೆ ಇಂಟರ್ನೆಟ್ ಕನೆಕ್ಟಿವಿಟಿಗೆ ಬರ್ತೀನಿ. ಅಲ್ಲಿವರೆಗೂ ನಾನು ಜಸ್ಟ್ ನೋಡ್ತಾ ಇದ್ದೆ, ತಿಳ್ಕೊತಾ ಇದ್ದೆ. 25th ಏಜಲ್ಲಿ ನಾನು ಇಂಟರ್ನೆಟ್ ಕನೆಕ್ಟಿವಿಟಿಗೆ ಬಂದೆ 2007. 10 ವರ್ಷಗಳ ಕಾಲ ಅಂದರೆ 2017ವರೆಗೂ ನಾನು ಆ ಇಂಟರ್ನೆಟ್ಟನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋ ಪ್ರಾಪರ್ ಐಡಿಯಾ ಇಲ್ಲದೆ ಇಂಟರ್ನೆಟ್ಟನ್ನು 100% ಮಿಸ್ಯೂಸ್ ಮಾಡಿದೆ. ಆ ಮಿಸ್ಯೂಸ್ ಮಾಡಿದ ಕಾರಣಕ್ಕೆ ಆ 10 ವರ್ಷಗಳ ಕಾಲ ನನ್ನ ಏನೂ ಚೇಂಜಸ್ಗಳೇ ಆಗಲಿಲ್ಲ ಲೈಫಲ್ಲಿ. ಹಾಗಾಗಿ ಇಲ್ಲಿ ಏನು ಕಲಿಬೇಕು ಅಂತ ಅಂದರೆ ಸ್ಟೋರಿ ಆಫ್ ವಿನಯ್ GB ನಿಮಗೆ ಹೇಳ್ತೀನಿ. ಒಂದು ವಿನಯ್ GB ಅನ್ನೋ ಹೆಸರು ಕೇಳಿರ್ಬೋದು. ಇನ್ಸೈಟ್ಸ್ ಆಫ್ ಇಂಡಿಯಾ ಅಂತ ಒಂದು ಇನ್ಸ್ಟಿಟ್ಯೂಟ್ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರಿದೆ. ಜಮ್ಮು ಕಾಶ್ಮೀರ್, ಹೈದರಾಬಾದ್, ಡೆಲ್ಲಿ ಆ್ಯಂಡ್ ಬೆಂಗಳೂರು 4 ಕಡೆ ಸೆಂಟ್ರ್ ಇದೆ, ಮ್ಯಾಗ್ಝಿನ್ಸ್ ಇದೆ, ಮಲ್ಟಿಪಲ್ UPSC related ಆದ ಪುಸ್ತಕಗಳ ಸಂಪಾದಕರು ಮತ್ತು ಲೇಖಕರು. 2007ರಲ್ಲಿ ದಟ್ ಗೈ ಏನು ವಿನಯ್ GB ಇದ್ದಾರೆ, ಅವರು ಮತ್ತು ನಾನು ಒಟ್ಟಿಗೆ ಇಂಟರ್ನೆಟ್ ಕನೆಕ್ಟಿವಿಟಿ ಬರೋದು. ಅವ್ರಿಗೂ ಒಂದು ಲ್ಯಾಪ್ಟಾಪ್, ಒಂದು ಇಂಟರ್ನೆಟ್, ನನಗೂ ಒಂದು ಸಿಸ್ಟಮ್, ಒಂದು ಇಂಟರ್ನೆಟ್ ಇದೆ. 10 ವರ್ಷಗಳು ಅವ್ರು ಹೇಗೆ ಬಳಸ್ಕೊಂಡ್ರು ಅಂದರೆ ಟೆಸ್ಟ್ ಸೀರೀಸ್ ಆರಂಭ ಮಾಡ್ತಾರೆ, ಕರೆಂಟ್ ಅಫೇರ್ಸ್ ಆರಂಭ ಮಾಡ್ತಾರೆ, ಆನಂತರ ಸೆಂಟ್ರು ಆರಂಭಗಳಾಗ್ತವೆ. ಇವತ್ತು ಕೋಟಿಗಟ್ಟಲೆ ಟರ್ನ್ ಓವರ್, ಕೋಟಿಗಟ್ಟಲೆ ಟ್ಯಾಕ್ಸ್ ಪೇಯರ್ ಆಗಿದ್ದಾರೆ ಭಾರತ ಸರ್ಕಾರಕ್ಕೆ. Manjunath is nothing. ಯಾಕೆಂದರೆ ಆ 10 ವರ್ಷದ ಇಂಟರ್ನೆಟ್ಟನ್ನು ಪ್ರಾಪರಾಗಿ ಬಳಸಿಕೊಂಡಂಥ Vinay GB go to peak. ಆ 10 ವರ್ಷಗಳ ಕಾಲ ಏನೂ ಬಳಸಿಕೊಳ್ಳದೆ ಆಮೇಲೆ ಗೊತ್ತಾಯ್ತು ನನಗೆ 18ರಿಂದ ನಾನು ಪ್ರಾಪರಾಗಿ ಬಳಸೋಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಈಗ 4 ವರ್ಷ ಆಗಿದೆ. What Manjunath, who is Manjunath ಅನ್ನೋದು 2018ವರೆಗೂ ಕರ್ನಾಟಕಕ್ಕೆ ಗೊತ್ತಿರಲಿಲ್ಲ. ಇವತ್ತು ನಿಮಗೆಲ್ಲ ಒಂದಷ್ಟು ಗೊತ್ತಾಗಿದ್ದೀನಿ ಅಂತಂದರೆ ಇಂಟರ್ನೆಟ್ನ ರೈಟಾಗಿ ಯೂಸ್ ಮಾಡಿರೋಂಥದ್ದು. ಹಾಗಾಗಿ ಇಂಟರ್ನೆಟ್ಟನ್ನು ಎಂಟರ್ಟೈನ್ಮೆಂಟಿಗೆ ಬಳಸ್ತಿರೋ, ಎನ್ಲೈಟೈನ್ಮೆಂಟಿಗೆ ಬಳಸ್ತಿರೋ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಎಂಟರ್ಟೈನ್ಮೆಂಟಿಗೆ ಬಳಸ್ತಾ ಕೂತ್ಕೊಂಡ್ರೆ ಅಲ್ಲೇ ಇದ್ಬಿಡ್ತೀವಿ ನಾವು. ಎನ್ಲೈಟನ್ಮೆಂಟ್ ಜ್ಞಾನೋದಯಕ್ಕೆ ಬಳಸ್ಕೋಬೇಕು. ಮತ್ತು ಅಲ್ಲಿ ಸುದ್ದಿಗಳನ್ನು ನೋಡ್ತೀರಾ, ರದ್ದಿಗಳನ್ನು ನೋಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ಸಕ್ಸಸ್ ಕಡೆ ಬರೋರು ಅಲ್ಲಿ ಇಂಟರ್ನೆಟ್ಟಲ್ಲಿ ಒಳ್ಳೊಳ್ಳೇದು ಇದೆ, ಸುದ್ದಿಗಳನ್ನು ನೋಡಿ, ಒಳ್ಳೊಳ್ಳೆ ಮೂವಿಗಳನ್ನು ನೋಡಿ. ಒಳ್ಳೊಳ್ಳೆ ಮೂವಿಗಳಂದರೆ ಬಯೋಗ್ರಫಿ ಮೂವಿಗಳಿರ್ತವೆ, ಅದನ್ನು ನೋಡಿ. ಸುಮ್ಮನೆ ರದ್ದಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಅದು ಇದು ಇವೆಲ್ಲ ವೇಸ್ಟ್ ಆಫ್ the time ಮಾಡ್ಕೊತ ಆ ಬಿಗ್ ಬಾಸ್ಗಳು, ಊಟು ಅದು ಇದು ಹಾಕ್ಕೊಂಡು ಮನೇಲಿ TV ನೋಡಿ ಹಾಳಾಗೋದಲ್ಲದೆ ಮೊಬೈಲಲ್ಲಿ ಬೇರೆ ಅದೇ ಚಾನಲ್ಗಳು ಬರೋಕ್ಕೆ ಸ್ಟಾರ್ಟ್ ಮಾಡಿ ಇನ್ನಷ್ಟು ಹಾಳು ಮಾಡ್ತಾ ಇದ್ದಾವೆ. ಅದರಿಂದ ಅವಾಯ್ಡ್ ಆಗಿ ಪ್ರಾಪರಾಗಿ ಇಂಟರ್ನೆಟ್ ಯೂಸ್ ಮಾಡಿದ್ವಿ ಅಂದರೆ 10 ಇಯರಲ್ಲಿ ನಿಮ್ಮ ಲೈಫ್ ಸ್ಟೈಲ್ ಎಲ್ಲಿಗೋ ತಗೊಂಡೋಗ್ಬಿಡುತ್ತೆ ಅನ್ನೋದಕ್ಕೆ ವಿನಯ್ GB ಎಂಬ ಸಾಮಾನ್ಯ ಹುಡುಗನ ಕತೆ ನಿಮಗೆ ಎಕ್ಸಾಂಪಲ್. ಬೇಕಾದ್ರೆ ಡೌಟ್ ಇದ್ದರೆ search Vinay GB in 2007 ಏನಿದ್ರು ಅಂತ.